Hi, welcome back to my channel ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಶುರು ಮಾಡೋಣ. ninna jothe nanna kathe ಏನಾಗುತ್ತೆ ಅಂತ ನೋಡೋಣ. ಭೂಮಿಗೆ ಅವರಮ್ಮ ಮನೆಗೆ ಬಂದಿರೋದು ತುಂಬಾ ಖುಷಿ ಆಗುತ್ತೆ, ಸರ್ಪ್ರೈಸಿಂಗ್ ಆಗಿರುತ್ತೆ. ಭೂಮಿ ಅದೆಷ್ಟೋ ಖುಷಿ ಪಡ್ತಾಳೆ ಅಂತಂದರೆ ಅವಳಿಗೆ ಅಳು ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅಷ್ಟು ಖುಷಿ ದುಃಖ ಎಲ್ಲದೂ ಒಟ್ಟೊಟ್ಟಿಗೆ ಆಗ್ತಾ ಇರುತ್ತೆ. ಭೂಮಿ ಅಜಿತ್ ಕೇಳ್ತಾಳೆ, ಸಾಹೇಬ್ರೆ ನಮ್ಮಮ್ಮ ಮನೆಗೆ ಬಂದಿದ್ದಾರೆ ಅಂತ ಅಂದ್ಬಿಟ್ಟು ಫುಲ್ಲು ಖುಷಿಯಾಗಿ ಹೇಳ್ತಾ ಇರ್ತಾಳೆ. ಅದನ್ನು ನೋಡಿ ಮನೆಯವರೆಲ್ಲರೂ ತುಂಬಾ ಸಂತೋಷ ಪಡ್ತಾ ಇರ್ತಾರೆ. ಅಜಿತ್ ಕೂಡ ಕೂಡ ನಿನ್ನ ಖುಷಿನೇ ಮುಖ್ಯ ಭೂಮಿ, ಇವತ್ತು ಫುಲ್ ಡೇ ನಿಮ್ಮಮ್ಮ ನಿನ್ನ ಜೊತೆ ಇರ್ತಾರೆ, ನೀನು ಅವ್ರ ಜೊತೆ ತುಂಬ ಖುಷಿಯಾಗಿರ್ಬೋದು, ಸಂತೋಷವಾಗಿರ್ಬೋದು ಅಂತ ಅಂದ್ಬಿಟ್ಟು ಹೇಳ್ತಾ ಹೇಳ್ತಾ ಇರ್ತಾನೆ. ಅದನ್ನು ನೋಡಿದಂತಹ ಮನಸ್ವಿ ಮತ್ತು ದೇವಯಾನಿ ಎಲ್ಲರೂ ಕೂಡ ಮುಖ ಹಿಂಗೆ ಒಂಥರ ಸಿಂಡಿಸ್ಕೊಂಡು ನೋಡ್ತಾ ಇರ್ತಾರೆ, ಓ ಇದೊಂದು ಬೇಕು ಬಾಕಿ ಇತ್ತು ಅಂತ ಅಂದ್ಬಿಟ್ಟು. ಸೊ ಅವಳು ಕೈ ಮುಗಿದು ಕೇಳ್ತಾ ಇರ್ತಾಳೆ, ಅಜಿತ್ ಕೇಳ್ತಾಳೆ, ಸಾಹೇಬ್ರೆ ಅಮ್ಮನ ಕರ್ ಕರೆಸಿದ್ದು ತುಂಬಾ ಖುಷಿ ಆಯಿತು ಅಂತ ಅಂದ್ಬಿಟ್ಟು. ಸೊ ಎಲ್ಲರನ್ನೂ ಪರಿಚಯ ಮಾಡಿಕೊಡ್ತಾರೆ, ಇದು ನಮ್ಮ ಅತ್ತೆ ಅಂದ್ಬಿಟ್ಟು ಭೂಮಿ ಅವ್ರ ಅಮ್ಮನಿಗೆ ಎಲ್ರಿಗೂ ಪರಿಚಯ ಮಾಡಿಕೊಡ್ತಾಳೆ. ಅದನ್ನೆಲ್ಲ ನೋಡಿದಂತಹ ಸತ್ಯಣ್ಣ ಕೂಡ ಒಂಥರ ಎಮೋಷನಲಿ ಸಪ್ಪಗ ಇರ್ತಾರೆ. ಇನ್ನು ಭೂಮಿಯವರ ಅತ್ತೆನ ಕರೆದ್ಬಿಟ್ಟು ಇವ್ರು ನಮ್ಮ ಅತ್ತೆ ಅಮ್ಮ ಅಂತ ಹೇಳ್ಬಿಟ್ಟು ಎಲ್ಲರನ್ನೂ ಪರಿಚಯ ಮಾಡಿಸ್ತಾನೆ. ಅಷ್ಟರಲ್ಲಿ ಇನ್ನು ಹೊರಗಡೆನೇ ನಿಲ್ಲಿಸ್ಕೊಂಡು ಮಾತಾಡ್ತಾ ಇದೆಯಲ್ಲಮ್ಮ, ಒಳಗಡೆ ಕರ್ಕೊಂಡೋಗು ನಿಮ್ಮಮ್ಮನ್ನ ಅಂತ ಹೇಳಿದಾಗ ಭೂಮಿ ಆ ಮರ್ತೇ ಬಿಟ್ಟಿದೆ ಅಂತ ಹೇಳ್ಬಿಟ್ಟು ಅಮ್ಮನ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಇದನ್ನು ಅಜ್ಜಿ ಎಲ್ಲರನ್ನೂ ಪರಿಚಯ ಮಾಡಿಸ್ಬೇಕಾದ್ರೆ ಆ ಅಜ್ಜಿ ಅವ್ರ ಅಮ್ಮಂಗೆ ಅಂದಿರೋ ಮಾತುಗಳೆಲ್ಲ ನೆನಪಿಸ್ಕೊತಾ ಇರ್ತಾಳೆ ಭೂಮಿ. ಈ ಕೊಲೆಗಾತಿ ಅವ್ರ ಮಗಳು ಇವಳು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಸೊ ಅಷ್ಟರಲ್ಲಿ ಆ ಅಜ್ಜಿನೇ ನಾನು ನಿಮ್ಮನ್ನು ತಪ್ಪಾಗಿ ತಿಳ್ಕೊಂಡಿದ್ದೆ, ಇಷ್ಟು ಒಳ್ಳೆ ಮಗಳಿಗೆ ಜನ್ಮ ಕೊಟ್ಟಿದ್ದೀರಾ ಅಂತ ಅಂದರೆ ಖಂಡಿತ ನೀವು ಒಳ್ಳೆಯವರೇ ಆಗಿರ್ತೀರ, ನೀವು ಜೈಲಿಂದ ಆದಷ್ಟು ಬೇಗ ಒಳಗೆ ಬರ್ತೀರಾ ಅಂತ ಹೇಳ್ ಹೇಳ್ತಾಳೆ ಹೇಳ್ತಾರೆ. ಸೊ ಅಷ್ಟರಲ್ಲಿ ಏನಾಗುತ್ತೆ, ಎಲ್ಲರೂ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಅಮ್ಮನ ಒಳಗಡೆ ಕರ್ಕೊಂಡು ಹೋಗಬೇಕು ಅಂತ ಅಂದ್ಬಿಟ್ಟು ಬಾ ಅಮ್ಮ ಒಳಗಡೆ ಹೋಗೋಣ ಅಂತ ಹೇಳಿ ಭೂಮಿ ಆ ಅಮ್ಮನ ಕೈ ಇಟ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಇದನ್ನೆಲ್ಲ ನೋಡಿದಂತಹ ಅಜಿತ್ ಆಗಿರ್ಬೋದು ಮತ್ತು ಮನೆಯವರೆಲ್ಲರೂ ತುಂಬ ಸಂಭ್ರಮದಿಂದ ಖುಷಿಯಾಗಿರ್ತಾರೆ. ಸೊ ಅಜಿತ್ಗೆ ಎಲ್ಲೋ ಒಂದು ಕಡೆ ಭೂಮಿ ಖುಷಿಯಾಗಿರೋದು ನೋಡಿಬಿಟ್ಟು ಏನೋ ಸಮಾಧಾನ ಆಗ್ತಾ ಇರುತ್ತೆ. ಸೊ ಎಲ್ಲರೂ ಒಳಗಡೆ ಹೋಗ್ತಾರೆ. ಭೂಮಿ ಅವ್ರ ಅಮ್ಮನ ಕೂರಿಸ್ಬಿಟ್ಟು ಊಟ ಮಾಡಮ್ಮ, ಊಟ ಬಡಿಸ್ತೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ದೇವಯಾನಿ ಆಗಿರ್ಬೋದು ಎಲ್ಲರೂ ಬಂದ್ಬಿಟ್ಟು ಊಟ ಮಾಡಮ್ಮ, ಊಟ ಬಡಿಸು ನಿಮ್ಮಮ್ಮನಿಗೆ ಅಂತ ಹೇಳ್ ಹೇಳಿದಾಗ ಅವರಮ್ಮ ಅವಳ ಮುಖ ನೋಡಿಬಿಟ್ಟು ಅಳ್ತಾ ಇರ್ತಾರೆ. ಯಾಕಮ್ಮ ಈ ಥರ ಅಳ್ತಾ ಇದೆಯಾ ಅಂತ ಕೇಳಿದಾಗ, ನೀನು ಎಂಥ ಸಿರಿವಂತ ಮನೆಗೆ ಮದುವೆ ಆಗಿ ಬಂದಿದ್ಯಾ ಭೂಮಿ, ನಾವೇ ಹುಡುಕ್ ಮಾಡಿದ್ರೂ ಈ ಥರ ಒಳ್ಳೆ ಗಂಡ ಆಗಿರ್ಬೋದು ಮತ್ತು ಈ ಥರ ಒಳ್ಳೆ ಮನೆತನ ಆಗಿರ್ಬೋದು ಸಿಗ್ತಾ ಇರಲಿಲ್ಲ. ಸೊ ನೀನು ಈ ಮನೆಗೆ ಮದುವೆ ಆಗಿ ಬಂದಿರೋದು ತುಂಬಾ ಅದೃಷ್ಟ ಅಂತಲೇ ಹೇಳ್ಬೋದು ಕಂದ ಅಂತ ಅಂದ್ಬಿಟ್ಟು ಹೇಳ್ದಾಗ ಸರಿ ಆಯಿತು ಇವಾಗ ಊಟ ಮಾಡಮ್ಮ ಅಂತ ಹೇಳ್ತಾನೆ. ಸರಿ ಎಲ್ರೂ ಕರಿಯಮ್ಮ, ನನ್ನ ನಾನು ಬಂದಿರೋ ಖುಷಿನಲ್ಲಿ ಎಲ್ರನ್ನೂ ಮರ್ತೇ ಬಿಟ್ಟಿದ್ಯಲ್ಲ ನೀನು ಅಂತ ಅಂದ್ಬಿಟ್ಟು ಅವರಮ್ಮ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಎಲ್ರೂ ಊಟಕ್ಕೆ ಊಟ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ರೆಸ್ಟ್ ಮಾಡು ಬಾ ಅಮ್ಮ ಅಂದ್ಬಿಟ್ಟು ರೂಮಿಗೆ ಕರ್ಕೊಂಡು ಹೋಗ್ಬಿಟ್ಟು ಭೂಮಿಗೆ ಹೇಳ್ತಾರೆ. ಈ ಭೂಮಿ ಹೇಳ್ತಾಳೆ ಅವ್ರ ಅಮ್ಮಂಗೆ, ಅಮ್ಮ ಇದು ನನ್ನ ರೂಮು ಅಂತ ಅಂದ್ಬಿಟ್ಟು, ಎಷ್ಟು ದೊಡ್ಡ ರೂಮ್ ಇದೆ, ಇದರಲ್ಲೊಂದು ಸ್ವಲ್ಪನೂ ಇರಲಿಲ್ಲ ನಮ್ಮ ಪೂರ್ತಿ ಮನೆ, ನಿನ್ನ ರೂಮೇ ಎಷ್ಟು ದೊಡ್ಡದಾಗೈತೆ, ಎಷ್ಟು ಅದೃಷ್ಟವಂತೆ ಅಮ್ಮ ನೀನು ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಅಜಿತ್ ಕೂಡ ಒಳಗಡೆ ಬರ್ತಾನೆ. ಒಳಗಡೆ ಬಂದ ತಕ್ಷಣ ಅವರಮ್ಮ ಹಿಂಗೆ ಮಾತಾಡ್ತಾ ಇರ್ತಾರೆ, ನಿಮ್ಮನ್ನು ಆದಷ್ಟು ಬೇಗ ನಾನು ಹೊರಗಡೆ ಕರ್ಕೊಂಬತ್ತೀನಿ, ಚಿಂತೆ ಮಾಡಬೇಡಿ, ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಂತ ಅಂದ್ಬಿಟ್ಟು. ನಾನು ಬರಬೇಕು ಮತ್ತೆ ಈ ಮನೆಗೆ ಅಂತಂದರೆ ಒಂದು ಮೊಮ್ಮಗು ಬೇಕೇ ಬೇಕು ನನಗೆ, ನಾನು ಅದ್ರ ಜೊತೆ ಆಟ ಆಡ್ಕೊಂಡಿರಬೇಕು ಅಲ್ವಾ ಅಂದ್ಬಿಟ್ಟು ಭೂಮಿಯವರಮ್ಮ ಹೇಳಿದಾಗ ಅವನೇನು ಮಾಡ್ತಾನೆ, ಸ್ವಲ್ಪ ಗಾಬರಿಯಿಂದ ಅಲ್ಲಿಂದ ಎದ್ದೊಟ್ಟೋಗ್ಬಿಡ್ತಾನೆ. ಸೊ ಆವಾಗ ಅವರಮ್ಮ ಕೇಳ್ತಾರೆ, ಭೂಮಿ ಎಲ್ಲ ಸರಿ ಇದೆಯಾ ನಿಮ್ಮಿಬ್ಬರು ಮಧ್ಯೆ, ಏನಕ್ಕೆ ಹಿಂಗೆ ಹೋಗ್ಬಿಟ್ರು ಅಳಿಯಂದರು ಅಂದಾಗ ಅಷ್ಟರಲ್ಲಿ ಲಕ್ಷ್ಮಿ ಅಕ್ಕ ಏನು ಮಾಡ್ತಾರೆ, ಇಲ್ಲ ಏನಿಲ್ಲ, ಅವ್ರು ನಾವು ನೋಡ್ತಾ ಇದ್ದೀವಲ್ಲ ತುಂಬಾ ಚೆನ್ನಾಗಿದ್ದಾರೆ, ನೀವ್ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು, ಆ ಥರ ಎಲ್ಲ ಏನೂ ತಿಳ್ಕೊಬೇಡಿ ಅಂತ ಹೇಳ್ಬಿಟ್ಟು ಭೂಮಿ ಅವ್ರ ಅಮ್ಮಂಗೆ ಅವ್ರ ಲಕ್ಷ್ಮಿ ಅಕ್ಕ ಹೇಳ್ತಾರೆ. ಅಷ್ಟರಲ್ಲಿ ಇವಳೇನು ಮಾಡ್ತಾಳೆ, ಅಮ್ಮ ಯಾಕೋ ಸ್ವಲ್ಪ ನಿನ್ನ ಮಡಿಲಲ್ಲಿ ಮಲ್ಕೊಬೇಕು ಅನ್ನಿಸ್ತೈತೆ, ಮಲ್ಕೊಂಡ್ಲಾ ಅಮ್ಮ ನಿನ್ನ ತೊಡೆ ಮೇಲೆ ಅಂತ ಕೇಳಿದಾಗ, ಅಯ್ಯೋ ಅದನ್ನು ಕೇಳಬೇಕಾ ಭೂಮಿ ಬಾ ಅಂತ ಹೇಳ್ಬಿಟ್ಟು ತೊಡೆ ಮೇಲೆ ಮಲಗಿಸ್ಕೊಂಡು ತಲೆ ಸವರ್ತಾ ಇರ್ತಾರೆ. ಸೊ ಅವಳಿಗೆ ಅವ್ರ ಅಪ್ಪನ ಜೊತೆ ಕಳೆದಂಥ ನೆನಪುಗಳು ಕೂಡ ಮರುಕಳಿಸ್ತಾ ಇರುತ್ತೆ, ಅವ್ರ ಅಮ್ಮನೂ ಕೂಡ ನೆನಪಿಸ್ಕೊತಾ ಇರ್ತಾರೆ. ಅದಾದಮೇಲೆ ಸಂಜೆ ಆಗುತ್ತೆ, ಪಟಾಕಿ ಹೊಡಿಬೇಕು ಅಂತ ಅಂದ್ಬಿಟ್ಟು ಎಲ್ಲರೂ ಮನೆ ಮುಂದೆ ದೀಪ ಎಲ್ಲ ಹಚ್ಚಾದ್ಮೇಲೆ ಬರ್ತಾರೆ. ಎಲ್ಲರೂ ನಿಂತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಭೂಮಿ ಭೂಮಿ ಅವ್ರ ಅಮ್ಮ ಇಬ್ಬರು ಬರ್ತಾರೆ. ಭೂಮಿ ಅವ್ರ ಅಮ್ಮಂಗೆ ತುಂಬಾ ಚೆನ್ನಾಗಿ ರೆಡಿ ಮಾಡಿಕೊಂಡು ಮುದ್ದು ಮುದ್ದಾಗಿ ಕಾಣಿಸ್ತಾ ಇರ್ತಾರೆ. ಅವರಮ್ಮ ಭೂಮಿ ಕರ್ಕೊಂಡು ಬರ್ತಾಳೆ. ಕರ್ಕೊಂಡು ಬಂದಾದಮೇಲೆ ಎಲ್ಲರೂ ಪಟಾಕಿ ಹೊಡಿಬೇಕು ಅಂತ ಅಂದ್ಬಿಟ್ಟು ಎಲ್ಲ ಪಟಾಕಿ ಹೊಡಿಯೋಕ್ಕೆ ರೆಡಿ ಆಗ್ತಾ ಇರ್ಬೇಕಾದ್ರೆ ಅವಳು ಪಟಾಕಿನ ನಾನು ಒಳಗಡೆ ಇರ್ತೀನಿ ನೀವು ಹೊಡೀರಿ ಅಂತ ಹೇಳಿದಾಗ ಆ ಸಾಹೇಬರು ಕೇಳ್ತಾರೆ, ಅಂದರೆ ಅಜಿತ್ತು ಅವ್ರ ಅಮ್ಮಂಗೆ ಕೇಳ್ ಕೇಳ್ತಾರೆ, ಅಲ್ಲ ನಿಮ್ಮ ಮಗಳು ಯಾಕೆ ಪಟಾಕಿ ಅಂದರೆ ಅಷ್ಟೊಂದು ಭಯ ಪಡ್ತಾಳೆ, ಏನು ಕಾರಣ, ಏನು ಕತೆ ಅಂತ ಅಂದಾಗ, ಇವಳು ಮೊದಲಿಂದನೂ ಹಾಗೆ, ಇವಳು ಬುದ್ಧಿ ಬಂದಾಗ್ಲಿಂದನೂ ಇದೇ ಥರನೇ ಮಾಡ್ತಾ ಇದ್ದಾಳೆ. ಸೊ ಇವಳಿಗೆ ಪಟಾಕಿ ಅಂದ್ರೇ ತುಂಬಾ ಭಯ, ಗುಂಡಿನ ಸೌಂಡ್ ಕೂಡ ನೋಡಿದ್ರೆ ಹೆದ್ರುಕೊಂತಾಳೆ ಅಂದ್ಬಿಟ್ಟು. ಅಷ್ಟರಲ್ಲಿ ನಚಿಕೇತ್ ಕೂಡ ಏನದಕ್ಕೆ ನೀವು ನೀವೇ ಭಯ ಪಡ್ತೀರಾ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಎಲ್ಲರೂ ಮಾತಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಜಿತ್ ಹೇಳ್ತಾನೆ, ಇಲ್ಲ ಇವತ್ತು ನೀನು ಪಟಾಕಿ ಹೊಡಿಲೇಬೇಕು, ನಾನು ನಿನ್ನ ಕೈಲಿ ಪಟಾಕಿ ಹೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಪಟಾಕಿ ಕಡೆಗೆ ಬರ್ತಾನೆ. ಅಷ್ಟರಲ್ಲಿ ಅವನೇನು ಕೇಳ್ತಾನೆ, ಬುದ್ಧಿ ಬಂದಾಗಿಂದ ಅಂತ ಅಂದರೆ ಏನು ಅರ್ಥ, ಹಂಗಂದರೆ ನೀವು ಇವ್ರನ್ನ ಬುದ್ಧಿ ಬಂದಾಗಲಿಂದ ನಾನು ನೋಡ್ತಾ ಇರೋದು, ಇವ್ರು ನಿಜವಾಗ್ಲೂ ನಿಮ್ಮ ಮಗಳೇನಾ ಅಂದ್ಬಿಟ್ಟು ಅಜಿತ್ಗೆ ಸ್ವಲ್ಪ ಡೌಟ್ ಬರುತ್ತೆ. ಅವನೊಂದು ಸ್ವಲ್ಪ ಮುಖ ಹಿಂಗೆ ಮಾಡ್ಕೊಂಡು ಇದು ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಭೂಮಿ ಏನು ಮಾಡ್ತಾಳೆ ಅಂತಂದರೆ, ಅಲ್ಲ ಸಾಹೇಬ್ರೆ ಬುದ್ಧಿ ಬಂದಾಗ್ಲಿಂದ ಅಂತ ಅಂದರೆ ಬುದ್ಧಿ ಬಂದಮೇಲೆ ತಾನೇ ಪಟಾಕಿ ಹೊಡಿಯೋದು, ಚಿಕ್ಕ ಮಕ್ಳ ಕೈಲಿ ಯಾರಾದರೂ ಓಡಿಸ್ತಾರಾ, ನೀವೇನು ಹೇಳ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಮಾತು ಮರೆಸ್ಬಿಟ್ಟು ಯಾಮಾರಿಸ್ಬಿಡ್ತಾಳೆ. ಸೊ ಅದು ಅಜಿತ್ ಅಂದ್ಕೊಂಡಿರ್ತಾನೆ ಸ್ವಂತ ಮಗಳೇನೇನೆ ಅಂದ್ಬಿಟ್ಟು, ಆದರೆ ಅವಳು ಸ್ವಂತ ಮಗಳಾಗಿರೋದಿಲ್ಲ. ಅವ್ರ ಅಮ್ಮ ಅವರಮ್ಮ ಯಾವಾಗಲೂ ಹೇಳ್ತಾ ಇರ್ತಾರೆ, ನಿಮ್ಮ ಹುಡುಕು, ನಿಮ್ಮ ಅಪ್ಪ ಅಮ್ಮನ ಹುಡುಕು ಅಂತ ಅಂದ್ಬಿಟ್ಟು. ಇದು ದೇವಯಾನಿಗೆ ಮಾತ್ರ ಗೊತ್ತಿರುತ್ತೆ ಈ ಸತ್ಯ.
ಇನ್ನು ಭೂಮಿ ಅವ್ರ ಮಗಳಲ್ಲ ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ಪಟಾಕಿ ನಾನು ಓಡಿಸ್ತೀನಿ ಅಂತ ಹೇಳ್ಬಿಟ್ಟು ಅಜಿತ್ತು, ನೀವು ಭಯ ನೀನು ಭಯನೇ ಪಡೋ ಹಂಗಿಲ್ಲ, ಓಯ್ ಬಾಯಿಲಿ ನಿನಗೆ ಪಟಾಕಿ ಓಡಿಸ್ಬೇಕು ನಾನು ನಿನ್ನ ಕೈಲೇ ಅಂತ ಹೇಳ್ಬಿಟ್ಟು ಪಟಾಕಿ ಹೊಡೆಯೋಕ್ಕೆ ಎಲ್ಲ ರೆಡಿನೂ ಮಾಡ್ಕೊತಾ ಇರ್ತಾನೆ. ಇದೆಲ್ಲ ನೋಡಿದಂತಹ ದೇವಯ್ಯ ನಿಮ್ಮ ಓ ಇವ್ರದ್ದು ಅಂತ ಅಂದ್ಬಿಟ್ಟು ಇದು ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ನಚಿಕೇತು ಮತ್ತು ಅಜಿತ್ತು ಇಬ್ಬರೂ ಕೂಡ ಪಟಾಕಿ ಬಾಕ್ಸ್ ಎಲ್ಲ ಸೈಡ್ಗೆ ಇಟ್ಬಿಟ್ಟು ಪಟಾಕಿ ಹೊಡೆಯೋಕ್ಕೆ ರೆಡಿ ಆಗ್ತಾರೆ. ನಾನಿಲ್ವಾ, ನನ್ನ ಮೇಲೆ ನಂಬಿಕೆ ಇಲ್ವಾ, ನಾನು ನಿನ್ನ ಕೈಲಿ ಇವತ್ತು ಪಟಾಕಿ ಓಡಿಸ್ಲೇಬೇಕು, ನಿನಗೆ ಪಟಾಕಿ ಮೇಲಿರೋ ಅಂಥ ಭಯ ನಾನು ಹೋಗಿಸ್ಲೇಬೇಕು ಅಂತ ಹೇಳ್ಬಿಟ್ಟು ಒಂದು ಆಟಮ್ ಬಾಂಬ್ ನೀನು ಹಚ್ಚಲೇಬೇಕು ಅಂತ ಹೇಳ್ಬಿಟ್ಟು ಪಟಾಕಿ ಹೊಡೆಯೋಕ್ಕೆ ರೆಡಿ ಆಗ್ತಾರೆ. ಅಲ್ಲಿ ಸೌಂಡ್ ಕೇಳಿ ಭಯ ಪಡಬಾರ್ದು ಅಂದ್ಬಿಟ್ಟು ಕಿವಿಗೆ ಒಂದು ಇದನ್ನು ಹಾಕ್ಬಿಟ್ಟು ಆ ಪಟಾಕಿ ಹೊಡಿಯೋಕ್ಕೆ ಬರ್ತಾರೆ, ಆ ಸೌಂಡ್ ಕೇಳಿಸ್ದಂಗೆ. ಸೊ ಅದಾದಮೇಲೆ ಇಬ್ಬರು ಪಟಾಕಿ ಹಚ್ಚೋದಕ್ಕೆ ಅಂತ ಬರ್ತಾರೆ. ಹಚ್ಚಿಸ್ತಾನೆ ಕೂಡ, ಫುಲ್ಲು ಡಮ್ ಅನ್ನುತ್ತೆ. ಅವಳಿಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಸಾಹೇಬ್ರೆ ಇನ್ನೊಂದು ಪಟಾಕಿ ಹೊಡಿತೀನಿ ನಾನು ಅಂದಾಗ, ಓ ಇನ್ನೊಂದು ಹೊಡಿತೀಯಾ, ಬಾ ಹೊಡಿ ಆಯಿತು ಅಂತ ಹೇಳ್ಬಿಟ್ಟು ಮತ್ತೆ ಪಟಾಕಿ ಓಡಿಸ್ತಾನೆ. ಇದನ್ನೆಲ್ಲ ನೋಡ್ತಾ ಇದ್ದರೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಎಲ್ಲರೂ ಸಂತೋಷದಿಂದ ನಗ್ನಗ್ತಾ ಇರ್ತಾರೆ. ಆದರೂ ಹೇಳ್ಬೇಕು ಅಂತಂದರೆ ಭೂಮಿ ಮತ್ತು ಅಜಿತ್ ಜೋಡಿ ಅಂತೂ ಅದ್ಭುತ ಅಂತಲೇ ಹೇಳ್ಬೋದು. ಸೊ ಅದರಲ್ಲಿ ಅವರ ಶ್ರವಣ್ ಆಗಿರ್ಬೋದು, ಇನ್ನೆಲ್ಲರೂ ಆಗಿರ್ಬೋದು, ಸೊ ತುಂಬ ಖುಷಿ ಖುಷಿಯಾಗಿ ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ, ಸಂತೋಷವಾಗಿರ್ತಾರೆ. ಸೊ ಪದೇ ಪದೇ ಭೂಮಿ ಕೈಲಿ ಪಟಾಕಿ ಓಡಿಸ್ತಾ ಇರ್ತಾರೆ. ಭೂಮಿ ಕೂಡ ಖುಷಿಯಾಗಿ ಪಟಾಕಿ ಹೊಡಿತಾ ಇರ್ತಾಳೆ. ಅವಳಿಗೆ ಪಟಾಕಿ ಮೇಲಿರುವಂಥ ಭಯ ಎಲ್ಲ ಹೊರ್ಟೋಗ್ಬಿಡುತ್ತೆ. ಎಲ್ಲ ಪಟಾಕಿನೂ ಸುಸುರು ಬತ್ತಿ ಆಗಿರ್ಬೋದು, ಎಲ್ಲ ಥರದ ಪಟಾಕಿಗಳನ್ನೂ ಭೂಮಿ ಹೊಡಿತಾ ಇರ್ತಾಳೆ. ಸೊ ಇದನ್ನೆಲ್ಲ ನೋಡಿದಂತಹ ಅವ್ರ ಅತ್ತೆ ಕೂಡ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಏಕೆ ಅಂತಂದರೆ ಅಲ್ಲಿರೋ ಸಂಭ್ರಮ ಎಲ್ಲವುದೂ ಅದ್ಭುತವಾಗಿರುತ್ತೆ. ಇನ್ನು ಹಬ್ಬ ಸೆಲೆಬ್ರೇಷನ್ ಮುಗಿಯುತ್ತೆ, ಅವರಮ್ಮ ಹೊರಡೋ ಟೈಮ್ ಬರುತ್ತೆ. ಅಷ್ಟರಲ್ಲಿ ಸತ್ಯಣ್ಣ ಬಂದ್ಬಿಟ್ಟು ಹೇಳ್ತಾರೆ, ನಾನು ಇವ್ರನ್ನ ಕರ್ಕೊಂಡೋಗ್ಬಿಟ್ಟು ಬಿಟ್ಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು. ಅವ್ರ ಅತ್ತೆ ಬಂದ್ಬಿಟ್ಟು, ಮೊದಲನೇ ಸಲ ನೀವು ನಮ್ಮ ಮನೆಗೆ ಬಂದಿದ್ದೀರಾ ಬೀಗ್ರೆ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಹಣ್ಣು ಸೀರೆ ಎಲ್ಲವುದು ಕೊಡ್ತಾರೆ. ಅಯ್ಯೋ ನಾನು ಹೋಗ್ತಾ ಇರೋದು ಜೈಲಿಗೆ, ಮನೆಗಲ್ಲ, ಇದೆಲ್ಲ ಏನು ಏಂತಕ್ಕೆ ಅಂತ ಅಂದ್ಬಿಟ್ಟು ಭೂಮಿಯವರ ಅಮ್ಮ ಹೇಳಿದಾಗ, ನೀವು ಮೊದಲನೇ ಸಲ ಬಂದಿದ್ದೀರಾ ಬೇಡ ಅನ್ಬೇಡಿ, ತೊಗೊಳ್ಳಿ ನಮ್ಮ ಖುಷಿಗೆ, ನೆಕ್ಸ್ಟ್ ಬಂದಾಗ ನೀವು ಜೈಲಿಗೆ ಹೋಗೋದಿಲ್ಲ, ನೀವು ನ ಇಲ್ಲೇ ಮನೇಲೇ ಇರ್ತೀರ ನೀವು, ಆ ಥರ ಆಗೇ ಆಗುತ್ತೆ, ನೀವು ಒಂದು ಸ್ವಲ್ಪನೂ ಚಿಂತೆ ಮಾಡಬೇಡಿ ತೊಗೊಳ್ಳಿ ಅಂತ ಅಂದ್ಬಿಟ್ಟು ಅವ್ರ ಅಮ್ಮಂಗೆ ಸೀರೆ ಎಲ್ಲ ಕೊಡ್ತಾರೆ. ಅಷ್ಟರಲ್ಲಿ ಅವ್ರ ಅಜ್ಜಿ ಏನು ಮಾಡ್ತಾರೆ, ಇವಳು ತುಂಬಾ ಅಳ್ತಾ ಇರ್ತಾಳೆ. ಎಷ್ಟು ಕೋಪ ಮಾಡ್ಕೊಂಡಿರ್ತಾಳೆ, ಎಷ್ಟು ಅಳ್ತಾ ಇರ್ತಾಳೆ ಅಂತಂದರೆ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾಳೆ ಭೂಮಿ. ಅಜಿತ್ತು, ನೀವೊಂದು ಸ್ವಲ್ಪನೂ ಚಿಂತೆ ಮಾಡಬೇಡಿ, ನಾನು ನಿಮ್ಮನ್ನು ಕರ್ಕೊಂಡು ಬರೋದು ಹೊರ್ಗಡೆ ಕರ್ಕೊಂಬರೋ ಜವಾಬ್ದಾರಿ ನಂದು ಅಂತ ಹೇಳ್ಬಿಟ್ಟು ಅಜಿತ್ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಎಲ್ಲರೂ ರೆಡಿಯಾಗೋರ್ತಾರೆ. ಸತ್ಯಣ್ಣ ನಾನು ಅವ್ರನ್ನ ಕರ್ಕೊಂಡೋಗ್ಬಿಟ್ಟು ಬಿಟ್ಬಿಟ್ಟು ಬರ್ತೀನಿ ಅಂತಾರೆ. ಅಷ್ಟರಲ್ಲಿ ಅಜ್ಜಿ ಏನು ಮಾಡ್ತಾರೆ, ನಾನು ಅಂದ್ಕೊಂಡಿರೋದು ಇವತ್ತು ಹೇಳಲೇಬೇಕು ಇವ್ರ ಎದುರಿಗೆ, ನಾನು ಅಂದ್ಕೊಂಡಿರೋದು ಹೇಳಿದ್ರೆ ಇದಕ್ಕೂ ಒಂದು ಮಾತಿಗೊಂದು ತೂಕ ಇರುತ್ತೆ, ಬೆಲೆ ಇರುತ್ತೆ ಅಂತ ಅಂದ್ಬಿಟ್ಟು ಅಜ್ಜಿ ಹೇಳ್ತಾರೆ. ನಾನಿವತ್ತು ಒಂದು ವಿಷಯ ಹೇಳಬೇಕು, ನಿಮ್ಮಮ್ಮ ಮಗಳು ಇರೋವಾಗಲೇ ಜೊತೆಗಿರಬೇಕಾದ್ರೆ ಹೇಳಿದ್ರೆ ಆ ಮಾತಿಗೊಂದು ಬೆಲೆನೂ ಇರುತ್ತೆ, ಒಂದು ತೂಕನೂ ಇರುತ್ತೆ ಅಂತ ಅಂದ್ಬಿಟ್ಟು ಹೇಳೋಕ್ಕೆ ಶುರು ಮಾಡ್ತಾರೆ. ಎಲ್ಲರೂ ಏನು ಈ ಥರ ಏನು ಹೇಳ್ತಾರೆ ಅಂದ್ಬಿಟ್ಟು ಗಾಬರಿಯಿಂದ ಮುಖ ಮುಖ ನೋಡ್ಕೊತಾ ಇರ್ತಾರೆ. ಅಷ್ಟರಲ್ಲಿ ಅಜ್ಜಿ ಹೇಳ್ತಾರೆ, ನಾನು ಭೂಮಿನ ಶುರುನಲ್ಲಿ ತುಂಬಾ ಇದು ಮಾಡ್ತಾಯಿದ್ದೆ, ನಾನು ಅಂದ್ಕೊಂಡಿದ್ದೆ, ನಾನು ಶಾರದಾಗೆ ಮಾತು ಕೊಟ್ಟಿದ್ದೆ, ನಿನ್ನ ಮಗಳನ್ನೇ ನಾನು ನನ್ನ ಅಜಿತ್ಗೆ ಕೊಟ್ಟು ಮದುವೆ ಮಾಡ್ಕೊತೀನಿ, ಈ ಮನೆ ಸೊಸೆ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಆದರೆ ಇವಾಗ ಅದು ನೆರವೇರಲಿಲ್ಲ. ಶಾರದಾ ಕೊಟ್ಟಿರೋ ಮಾತನ್ನ ಮುರಿದ್ಬಿಟ್ಟು ನಾನು ಭೂಮಿನೇ ಈ ಮನೆ ಸೊಸೆ ಅಂತ ಒಪ್ಕೊತಾ ಇದ್ದೀನಿ. ಸೊ ಅಷ್ಟು ಒಳ್ಳೆ ಹುಡುಗಿ, ಇಷ್ಟೊಂದು ಒಳ್ಳೆ ಹುಡುಗಿನ ನಾನು ಹೇಗೆ ಬೇಡ ಅಂತ ನಿರಾಕರಿಸೋಕ್ಕಾಗತ್ತೆ ಅಂತ ಅಂದ್ಬಿಟ್ಟು ಅಷ್ಟರಲ್ಲಿ ಅವಳು ಅಳ್ತಾ ಇರಬೇಕಾದ್ರೆ ಶ್ರವಣ ಕೂಡ ನೀನು ಅಳ್ಬೇಡಮ್ಮ ಭೂಮಿ, ನೀನು ಹತ್ರ ನನಗೆ ತುಂಬ ನೋವಾಗುತ್ತೆ, ಬೇಜಾರಾಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಅಜ್ಜಿ ಕೂಡ ಈ ಮನೆ ಸೊಸೆ ಅಂತ ನಾನು ಭೂಮಿನ ಒಪ್ಕೊತಾ ಇದ್ದೀನಿ, ಇದನ್ನು ನಿಮ್ಮ ಮುಂದೆ ಹೇಳ್ಬೇಕು ಅಂತ ಅಂದ್ಕೊಂಡೆ ಹೇಳ್ತಾ ಇದ್ದೀನಿ, ಇವತ್ತಿಂದ ಭೂಮಿ ಈ ಮನೆ ಮುದ್ದು ಸೊಸೆ ಇವಳು ಅಂತ ಅಂದ್ಬಿಟ್ಟು ಹೇಳ್ದಾಗ ಅವ್ರ ಅಮ್ಮ ಆಗಿರ್ಬೋದು ಮತ್ತು ಇವರೆಲ್ಲರೂ ತುಂಬ ಖುಷಿ ಪಡ್ತಾ ಇರ್ತಾರೆ. ಆದರೆ ಮನಸ್ವಿ ಮತ್ತು ದೇವಯಾನಿ ಆಗಿರ್ಬೋದು ಅವ್ರುಗಳೆಲ್ಲ ಮುಖ ಇಷ್ಟಿಷ್ಟು ದಪ್ಪ ಮಾಡಿಕೊಂಡು ಅಯ್ಯೋ ಏನು ನಡೀತಾ ಇದೆ ಇಲ್ಲಿ, ಏನಾಗ್ತಾ ಇದೆ ಅನ್ನೋ ಥರ ನೋಡ್ತಾ ಇರ್ತಾರೆ, ಮುಖ ಸಿಂಡ್ರ ಸಿಂಡಿಸ್ಕೊಂಡು ನೋಡ್ತಾ ಇರ್ತಾರೆ. ಸೊ ಅಜ್ಜಿ ಈ ಮನೆ ಸೊಸೆ ಭೂಮಿ ಅಂತ ಹೇಳಿದಾಗ ಅಜಿತ್ಗೆ ಮತ್ತು ಭೂಮಿಗೆ ಫುಲ್ ಶಾಕ್ ಆಗೋಗ್ಬಿಡುತ್ತೆ. ಏನು ಹೇಳ್ತಾ ಇದ್ದಾರೆ, ಹೆಂಗು ಇವಳನ್ನ ಸೊಸೆ ಅಂತ ಒಪ್ಕೊಳ್ಳೋದು, ನಮ್ದು ಬೇರೆ ಕಣ್ ಕಾಂಟ್ರಾಕ್ಟ್ರ್ ಮದುವೆ ಆಗಿರುತ್ತೆ, ಇದು ಮದುವೆ ಇರೋದಿಲ್ಲ, ಪರ್ಮನೆಂಟ್ ಇರೋದಿಲ್ಲ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಅವ್ರ ಅತ್ತೆ ಹೇಳ್ತಾರೆ, ಹೌದು ಇದು ನಿಶ್ಚಿತಾರ್ಥ ಅಂಜಲಿ ನಿಶ್ಚಿತಾರ್ಥದ ಅಂಜು ನಿಶ್ಚಿತ ನಿಶ್ಚಿತಾರ್ಥ ದಿವಸನೇ ಈ ಥರ ಮದುವೆ ಆಗ್ಬಿಟ್ಟು ಬಂದ ಅಜಿತು. ಸೊ ಅವತ್ತು ಯಾರಿಗೂ ಇಷ್ಟ ಇರಲಿಲ್ಲ ಭೂಮಿ ಕಂಡ್ರೆ, ಆದರೆ ಇವತ್ತು ಮನೆ ಮಂದಿ ಎಲ್ಲರೂ ತುಂಬ ಖುಷಿಯಾಗಿ ಇಷ್ಟಪಡ್ತಾ ಇದ್ದಾರೆ. ತುಂಬ ಒಳ್ಳೆ ಹುಡುಗಿ, ಈ ಥರ ಸೊಸೆ ನಮಗೆ ಸಿಕ್ಕಿರೋದು ಪುಣ್ಯನೇ ಮಾಡಿದ್ವಿ ಅಂತ ಹೇಳ್ಬೇ ಹೇಳ್ಬೇಕು ಅಂತ ಅಂದ್ಬಿಟ್ಟು ಎಲ್ಲರೂ ಖುಷಿ ಪಡ್ತಾ ಇರ್ತಾರೆ. ಅಜಿತ್ಗೆ ಭಯ ಶುರುವಾಗೋಗ್ಬಿಡುತ್ತೆ, ಹೆಂಗೆ ಇವಳನ್ನ ಮನೆ ಸೊಸೆ ಅಂತ ಒಪ್ಕೊತಾರೆ, ಇವಳು ಇಷ್ಟೊಂದು ಎಲ್ರಿಗೂ ಯಾಕೆ ಹತ್ರ ಆಗಬೇಕಾಗಿತ್ತು ಅನ್ನೋ ಥರ ಮುಖ ಮಾಡ್ಕೊಂಡು ನೋಡ್ಕೊಂಡು ನೋಡ್ತಾ ಇರ್ತಾನೆ. ಬಟ್ ಅಜ್ಜಿ ಅಂತೂ ಮನಸಾರೆ ಭೂಮಿನ ಒಪ್ಕೊಂಡ್ಬಿಟ್ಟಿರ್ತಾರೆ ಈ ಮನೆ ಸೊಸೆ ಅಂತ ಅಂದ್ಬಿಟ್ಟು ಅವರು ತುಂಬಾ ಖುಷಿಯಾಗಿರ್ತಾರೆ. ಇವತ್ತು ಈ ಭೂಮಿಗೆ ಒಂದು ಈ ಸ್ಥಾನಕ್ಕೊಂದು ಅರ್ಥ ಸಿಕ್ತು ಅಂತ ಹೇಳ್ಬಿಟ್ಟು ಎಲ್ಲರೂ ಖುಷಿ ಖುಷಿಯಾಗಿರ್ಬೇಕಾದ್ರೆ ಭೂಮಿಗೂ ಮತ್ತು ಅಜಿತ್ಗೂ ಏನು ಮಾಡಬೇಕಂತ ಗೊತ್ತಾಗ್ತಾ ಇರೋದಿಲ್ಲ, ತುಂಬ ಭಯದಲ್ಲಿರ್ತಾರೆ. ಅಷ್ಟರಲ್ಲಿ ದೇವಯಾನಿ ಅಂತೂ ಫುಲ್ಲು ಗಾಬರಿ ಆಗಿ ಹೋಗ್ಬಿಟ್ಟಿರ್ತಾಳೆ. ಅಯ್ಯೋ, ನಾನು ಅಂದ್ಕೊಂಡಿದ್ದೆ ಬೇರೆ, ಇಲ್ಲಿ ಆಗ್ತಾ ಇರೋದೇ ಬೇರೆ ಅಂತ. ಆದರೆ ಅವ್ರ ಅತ್ತೆ ಮಾತ್ರ ತುಂಬಾ ಖುಷಿಯಾಗಿರ್ತಾರೆ. ಇವತ್ತು ಈ ನಮ್ಮ ಭೂಮಿ ಈ ಮನೆ ಸೊಸೆ ಅಂತ ಒಪ್ಕೊಂಡಿರೋದು ತುಂಬಾ ಖುಷಿ ಆಗ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಅಷ್ಟರಲ್ಲಿ ಸತ್ಯಣ್ಣ ಆಗಿರ್ಬೋದು, ನಚಿಕೇತ್ ಆಗಿರ್ಬೋದು, ರಾಮ ಅವರೆಲ್ಲರೂ ಕೂಡ ಖುಷಿ ಪಡ್ತಾ ಇರ್ತಾರೆ, ಒಂದು ಒಳ್ಳೆ ವಿಚಾರ ಕಿವಿಗೆ ಬಿತ್ತು ಅಂತ ಅಂದ್ಬಿಟ್ಟು. ಸೊ ಅಷ್ಟರಲ್ಲಿ ಭೂಮಿ ಮುಖ ಅಂತೂ ಫುಲ್ಲು ಶಾಕಲ್ಲಿರ್ತಾಳೆ, ಫುಲ್ ಗಾಬರಿಲಿರ್ತಾಳೆ. ಏನು ಮಾಡ್ಬೋದು, ಏನಪ್ಪ ಮಾಡೋದು, ಇಲ್ಲಿ ನೋಡಿದ್ರೆ ನಮ್ಮದು ಕಾಂಟ್ರಾಕ್ಟ್ ಮದುವೆ ಆಗಿರುತ್ತೆ, ಇವ್ರು ನೋಡಿದ್ರೆ ಈ ಥರ ಹೇಳ್ತಾ ಇರ್ತಾರೆ ಹೇಳ್ತಾ ಇದ್ದಾರೆ, ಮನೆಯವ್ರಿಗೆ ಏನಂತ ಹೇಳೋದು ಅಂದ್ಬಿಟ್ಟು ಅವಳು ಗಾಬರಿಯಿಂದ ಇರ್ತಾಳೆ. ಸೊ ಇವತ್ತಿನ ಸಂಚಿಕೆ ಇದಾಗಿತ್ತು. ಇನ್ನು ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ thank.